ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel S S Fashion Tech. Friends, ಇವತ್ತಿನ ವಿಡಿಯೋದಲ್ಲಿ ಬ್ಲೌಸ್ ಪೈಪಿಂಗ್ ಮಾಡೋದಕ್ಕೆ ಅಂತ ಕ್ರಾಸ್ ಪೀಸು ಕಟ್ ಮಾಡ್ತೀವಿ. ಅದನ್ನು ಯಾವ ರೀತಿ ಪರ್ಫೆಕ್ಟಾಗಿ ಕಟ್ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತು ಅದನ್ನು ಜಾಯಿಂಟ್ ಮಾಡುವಂತಹ ಮೂರು ಮೆಥಡ್ಗಳನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಈ cross piece ಏನಿದೆ, ಇದನ್ನು ನಾವು ಜಾಯಿಂಟ್ ಮಾಡೋದು ಕೂಡ ಮೂರು ವಿಧದಲ್ಲಿ ಇದೆ. ಹಾಗಾಗಿ ಅದನ್ನು ಒಂದು ಸಪ್ರೇಟ್ ವಿಡಿಯೋ ಮಾಡಿ ಹಾಕಿದರೆ ನಿಮಗೆ ತೋರಿಸೋದಕ್ಕೆ ಈಸಿ ಆಗುತ್ತೆ. ನೀವು ಕೂಡ ಆರಾಮಾಗಿ ತಿಳ್ಕೊಳ್ಬೋದು. ಸಪ್ರೇಟಾಗಿ ವಿಡಿಯೋ ಇರೋದ್ರಿಂದ ನೀವು ಯಾವಾಗ ಬೇಕಾದರೂ ಈ ವಿಡಿಯೋನ ತೆಗೆದು ನೋಡ್ಕೋಬೋದು. ಸೊ ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ಮೂರು ರೀತಿ ನಾನು ಕಲರು ತೊಗೊಂಡಿದ್ದೀನಿ, ಯಾಕೆಂದರೆ ಮೂರು ವಿಧದಲ್ಲಿ ಹೇಳ್ಕೊಡ್ಬೇಕಲ್ಲ, ಹಾಗಾಗಿ. ಸೊ ನಾನೀಗ ಇದನ್ನು ಪರ್ಫೆಕ್ಟಾಗಿ cross piece ಕಟ್ಟಿಂಗ್ ಮಾಡೋದು ಹೇಗೆ ಅನ್ನೋದನ್ನು ಫಸ್ಟು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಆಮೇಲೆ ನಿಮಗೆ ಇದು ಕ್ರಾಸ್ ಪೀಸು ಅಟ್ಯಾಚ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಏನಿದೆ, ಇದು ಸ್ಟ್ರೈಟ್ ಆಗಿದ್ದರೆ ನಿಮಗೆ ಹೊಲಿಯೋದಕ್ಕೆ ಮತ್ತು ಕಟಿಂಗ್ ಮಾಡ್ಕೊಳೋದಕ್ಕೆ ಅನುಕೂಲ ಆಗುತ್ತೆ ಅಂತ ನಿಮಗೆ ತೋರಿಸ್ತಾ ಇರೋದು. ಇದು ಉಳಿದಿರುವಂಥ ಬಟ್ಟೆ ಬ್ಲೌಸಲ್ಲಿ. ಸೊ ಇದನ್ನು ನಾವು ಯಾವ ರೀತಿ ಕಟಿಂಗ್ ಮಾಡ್ಕೊಬೇಕು, cross piece perfect cross piece ಇದ್ದರೆ ಮಾತ್ರ ಪೈಪಿಂಗ್ ಅನ್ನೋದು ನೀಟಾಗಿ ಬರುತ್ತೆ. ಹಾಗಾಗಿ ಆಮೇಲೆ ಇದು ಹೆಮ್ಮಿಂಗ್ ಮಾಡೋದಕ್ಕೂ ಪಟ್ಟಿ ಹಚ್ಚುತ್ತಾರಲ್ವ, ಅದನ್ನು ಇದೇ ರೀತಿ ಕಟಿಂಗ್ ಮಾಡುವಂಥದ್ದು. ಸೇಮ್ ಇದು ಎರಡಕ್ಕೂ ಬರುತ್ತೆ, ಇದು ಪೈಪಿಂಗಿಗೂ ಬರುತ್ತೆ ಮತ್ತು ಹೆಮ್ಮಿಂಗ್ ಮಾಡೋದಕ್ಕೂ ಬರುತ್ತೆ. ಅದು ಏನು ವ್ಯತ್ಯಾಸ ಅನ್ನೋದನ್ನು ಆಮೇಲೆ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಈಗ ನೋಡಿ, ಇದು ಸ್ಟ್ರೈಟು, ಇಲ್ಲೂ ಸ್ಟ್ರೈಟ್ ಇದೆ, ಇಲ್ಲೂ ಸ್ಟ್ರೈಟ್ ಇದೆ. ಸೊ ಬಿಗಿನರ್ಸಿಗೆ ಈಸಿ ಆಗುವಂಥ ಒಂದು ಮೆಥಡ್ ಇದು. ಇದನ್ನು ನೀವು ತಿಳ್ಕೊಂಬಿಟ್ರೆ ಕ್ರಾಸ್ ಪೀಸು ಪರ್ಫೆಕ್ಟಾಗಿ ಕಟಿಂಗು ಮಾಡ್ಕೊಬೋದು. ಸೊ ನೋಡಿ, ಇದು ಈ ರೀತಿ ಮಾಡ್ಕೊಂಡು ಮರ್ಚ್ಕೊಂಡಾಗ ಇಲ್ಲಿ ಮೂಲೆ ಏನು ಬರುತ್ತೆ, ಇಲ್ಲಿಂದ ನಾವು ಸೊ ಈ ತುದಿಯವರೆಗೂ ಕಟ್ ಮಾಡ್ಕೋಬೇಕು. ಸೊ ಇದು ಪರ್ಫೆಕ್ಟ್ ಆದ cross piece cutting friends. So ಇದೇ ರೀತಿ ನೀವು ಕೂಡ ಮಾಡ್ಕೊಳ್ಳಿ. ಅವಾಗ ಇದೇನಿದೆ ನೀಟಾಗಿ ಬರುತ್ತೆ, ಎಲ್ಲೂ ಕೂಡ ಸುಕ್ ಸುಕ್ ಅನ್ನೋದು ಬರೋದಿಲ್ಲ. ಸೊ ಇದು ಉಲ್ಟಾ ಅಂತ ಗೊತ್ತಾದ ಮೇಲೆ ನಾವು ಇಲ್ಲೇನಿದೆ ಈ ಒಂದು ಒಂದು ಇಂಚಿಂದು ನೀವು ಮಾ ಕಟ್ ಮಾಡಿ ಇಟ್ಕೊಂಡ್ಬಿಟ್ರೆ ಒಳ್ಳೆಯದು. ಇಲ್ಲಾಂದರೆ ಟೇಪಲ್ಲೇ ಮಾರ್ಕಿಂಗ್ ಅನ್ನೋದು ಮಾಡ್ಕೊಬೋದು. ನೋಡಿ, ನಾನಿದು ಒಂದು ಇಂಚಿಗೆ ಕಟ್ ಮಾಡ್ಕೊಂಡಿದ್ದೀನಿ. ಈ ರೊಟ್ಟಲ್ಲಿ ನೀವು ಕಟ್ ಮಾಡಿ ಇಟ್ಕೊಂಡ್ರೆ ನೀವು ಯಾವಾಗಲೂ ಪೈಪಿಂಗ್ ಮಾಡ್ಬೇಕಾದ್ರೆ ಈ ಒಂದು ಇದು ಐಟಮ್ನ ಯೂಸ್ ಮಾಡ್ಕೊಬೋದು ನೋಡಿ. ಸೊ ಇದು ಪರ್ಫೆಕ್ಟಾಗಿ ನಿಮಗೆ ಒಂದು ಇಂಚು ಸಿಗುತ್ತೆ. ಸೊ ಎರಡಕ್ಕೂ ಇದೇ ಮೆಥಡಲ್ಲೇ ಕಟ್ ಮಾಡ್ಕೊಬೇಕು, ಹೆಮ್ಮಿಂಗಿಗಾಗಲಿ ಮತ್ತು ಪೈಪಿಂಗಿಗಾಗಲಿ ಇದೇ ಮೆಥಡನ್ನ ಕಟ್ ಮಾಡ್ಕೊ. ಸೊ ಈಗ ಇಲ್ಲಿ ಮಾರ್ಕಿಂಗ್ ಏನಿದೆ ಅದ್ರ ಮೇಲೆ ನೀವು ನೀಟಾಗಿ ಕಟ್ ಮಾಡ್ಕೋಬೇಕು.
ಸೊ ಸ್ಟಾರ್ಟಿಂಗಲ್ಲಿ ಬಿಗಿನರ್ಸ್ ಯಾವಾಗಲೂ ಕಾಟನ್ ಬಟ್ಟೆನ ಉಪಯೋಗಿಸಿ, ಆವಾಗ ನಿಮಗೆ ಹೊಲಿಲಿಕ್ಕೆ ಈಸಿ ಆಗುತ್ತೆ. ಆಮೇಲೆ ನೀವು ಜಾರುವಂಥ ಬಟ್ಟೆ ಇದ್ದರೂ ಕೂಡ ಆರಾಮಾಗಿ ಹೊಲಿಯೋದು ಕಲ್ತಿರ್ತೀರಲ್ವ, ಹಾಗಾಗಿ ನೀವು ಹೊಲಿಬೋದು. ಜಾರಕೆ ಬಟ್ಟೆ ಅವೆಲ್ಲ ಇರ್ತಾವಲ್ವ, ಸಿಲ್ಕ್ ಬಟ್ಟೆಗಳು, ಅದನ್ನು ಕೂಡ ಯೂಸ್ ಮಾಡ್ಬೋದು. ಇಲ್ಲಾಂದರೆ ರಾ ಸಿಲ್ಕ್ ಯೂಸ್ ಮಾಡ್ಬೋದು. ರಾ ಸಿಲ್ಕ್ ಅದು ಶೈನಿಂಗ್ ಬಟ್ಟೆ ಇದ್ದರೂ ಜಾರೋದಿಲ್ಲ. ರಾ ಸಿಲ್ಕ್ ಬಟ್ಟೆ ಈಗೆಲ್ಲ ಪೌಚು ಬಟ್ಟೆ ಏನು ಕೊಡ್ತಾರಲ್ವ ಅರಿಶಿನ ಕುಂಕುಮಕ್ಕೆ ಅಂತ, ಸೊ ಅದು ಆರಾಮಾಗಿ ನೀವು ಕಟ್ ಮಾಡಿಕೊಂಡು ಹೊಲಿಬೋದು ಪೈಪಿಂಗಿಗೆ ಅಂತಲೇ. ಸೊ ನೋಡಿ, ಈ ರೀತಿಯೇ ಒಂದು ಎರಡು ಮೂರು ಪೀಸು ಬೇಕು ನಿಮಗೆ. ಈಗ ತೋರ್ಸೋಕ್ಕೆ ಎರಡು ಮೂರು ಪೀಸ್ ಕಟ್ ಮಾಡ್ಕೊತಾ ಇದ್ದೀನಿ. ಒಂದು ಬ್ಲೌಸಿಗೆ ಏನಿಲ್ಲ ಅಂದರೂ ಒಂದು ಐದಾರು ಪೀಸ್ ಆದರೂ ಬೇಕಾಗತ್ತೆ. ಡೀಪ್ ಮೇಲೆ ಡಿಪೆಂಡ್ ಆಗುತ್ತೆ, ಮತ್ತು ಬ್ರಾಡ್ ಮೇಲೂ ಡಿಪೆಂಡ್ ಆಗುತ್ತೆ. ನಾನು ಇಲ್ಲಿ ನಿಮಗೆ ತೋರ್ಸೋದಕ್ಕೋಸ್ಕರ ಒಂದು ಮೂರು ಪೀಸು ಕಟ್ ಮಾಡ್ಕೊತಾ ಇದ್ದೀನಿ ನಾನು. ಸೇಮ್ ಮೆಥಡಲ್ಲೇ ನನಗೇನು ಹೇಳ್ಕೊಟ್ಟಿದ್ದೀನೋ ಅದೇ ಮೆಥಡಲ್ಲೇ. ಸೊ ಈ ಮೂರು ಕಲರು ಕಟ್ ಮಾಡ್ಕೊಂಡಿದ್ದೀನಿ. ಈಗ ನೆಕ್ಸ್ಟ್ ಯಾವ ರೀತಿ ಅಟ್ಯಾಚ್ ಮಾಡಬೇಕು ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಸೊ ಬನ್ನಿ ಈಗ. ಸೊ ನೋಡಿ, ಇದು ಏನಿದೆ cross piece. ಈಗ ನಾವು ಈ ರೀತಿ ಕಟ್ ಮಾಡ್ಕೊಂಡಿದ್ದೀವಿ. ಇದನ್ನು ಫಸ್ಟ್ ಮೆಥಡಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದು ಮೇಲೆ ಇಟ್ಕೋಬೇಕು. ಸೊ ಇದು ನೋಡಿ ಉಲ್ಟಾ ಅಲ್ವಾ, ಇದು ಮೇಲೆ. ಸೊ ಮೇ ಇದು ಸೀದಾ ಸೀದಾ ಅಟ್ಯಾಚ್ ಆಗಬೇಕು, ಮತ್ತು ಈ ರೀತಿ ಇಟ್ಕೋಬೇಕು. ನೋಡಿ, ಇಲ್ಲಿ ಕಾರ್ನರ್ ಬಂದಿದೆ ಅಲ್ವಾ, ಈ ಕಾರ್ನರು ಮತ್ತು ಈ ಕಾರ್ನರ್, ಈ ಪಾಯಿಂಟಿಂದ ಈ ಪಾಯಿಂಟ್ವರೆಗೂ ನೀವು ಹೊಲಿಗೆ ಅನ್ನೋದನ್ನು ಹಾಕಬೇಕು. ಇದು ಮೊದಲನೇ ಮೆಥಡು. ಸೊ ಮೂರು ಮೆಥಡು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಿಮಗೆ ಯಾವ ಮೆಥಡ್ ಈಸಿ ಅನಿಸುತ್ತೋ ಅದನ್ನು ನೀವು ಫಾಲೋ ಮಾಡ್ಬೋದು. ಕೆಲವರಿಗೆ ಇದು ಕನ್ಫ್ಯೂಸ್ ಆಗುತ್ತೆ, ಈ ಬಟ್ಟೆ ಏನಿದೆ ಇಟ್ಕೊಳ್ಳೋದು ಕನ್ಫ್ಯೂಸ್ ಆಗುತ್ತೆ. ಹಾಗಾಗಿ ನೋಡಿ, ಈ ರೀತಿ ಇಟ್ಕೊಂಡಾಗ ಇಲ್ಲಿ ಸೆವೆನ್ ಅಂತ ಏನು ಬರುತ್ತಲ್ವ, ಸೆವೆನ್ ಶೇಪ್ ಈ ರೀತಿ ಬರಬೇಕು. ಮತ್ತು ಪಾಯಿಂಟ್ ಇಂದ ಪಾಯಿಂಟ್ಗೆ ಹೊಲ್ಗೆ ಹಾಕೋ ರೀತಿ ಇದು ಕಾರ್ನರು ಕ್ರಿಯೇಟ್ ಆಗಿರಬೇಕು. ಸೊ ಈಗ ನಾನಿಲ್ಲಿ ಸ್ಟಿಚಿಂಗ್ ಮಾಡ್ತಾಯಿದ್ದೀನಿ ಈ ಪಾಯಿಂಟಿಂದ ಈ ಪಾಯಿಂಟ್ವರೆಗೂ. ಸೊ ಯಾವಾಗಲೂ ಸ್ಟಾರ್ಟಿಂಗು ಗಂಟು ಹೊಲಿಗೆನ ಹಾಕಬೇಕು. ಸೊ ನೋಡಿ, ಈ ರೀತಿ ಆದಮೇಲೆ ನೀವು ಇದು ಎಡ್ಜ್ ಏನಿದೆ ಇದು ಉಳಿದಿರೋ ಪೀಸನ್ನ ಇದೇ ಡೈರೆಕ್ಷನಲ್ಲೇ ಕಟ್ ಮಾಡಿಕೊಂಡು ಸೊ ಈ ರೀತಿ ಓಪನ್ ಮಾಡಿದಾಗ ಇದು ಸ್ಟ್ರೈಟಾಗಿ ಬಂದಿರಬೇಕು, ಸ್ಟ್ರೈಟಾಗಿ ಬರಬೇಕು. ಆಮೇಲೆ ಇದು ಮತ್ತೆ ಸೀದಾನೇ ಇಟ್ಕೊಬೇಕು. ನೀವು ಇನ್ನೊಂದು ಪೀಸ್ ಅಟ್ಯಾಚ್ ಮಾಡಬೇಕು ಅಂದರೆ ನೀವು ಸೀದಾನೇ ಇಟ್ಕೊಬೇಕು ಫ್ರೆಂಡ್ಸ್. ನೋಡಿ, ಇದು ಈಗ ನಾನು ಮತ್ತೆ ಇದು ಉಲ್ಟಾ ಯಾವುದು ಸೀದಾ ಯಾವುದು ನೋಡಿಕೊಂಡು ನಮಗೆ ಉಲ್ಟಾ ಇದು ಈ ಪೀಸು ಉಲ್ಟಾ ಕಾಣಬೇಕು, ಇದು ಸೀದಾ ಇರಬೇಕು. ಸೊ ನೋಡಿ, ಈ ರೀತಿ ಮತ್ತೆ ಇಟ್ಬಿಟ್ಟು ಹೊಲಿಬೇಕಾಗತ್ತೆ.
ಸೊ ಡೈರೆಕ್ಷನ್ ಯಾವಾಗಲೂ ಒಂದೇ ರೀತಿ ಕಟ್ ಮಾಡ್ಕೊಂಡಿರ್ಬೇಕು, ಅದನ್ನು ನಿಮಗೆ ತಿಳಿಸ್ತೀನಿ. ಸೊ ಈ ಒಂದು ಮೆಥಡಿಗೆ ಫ್ರೆಂಡ್ಸ್ ನೋಡಿ, ಡೈರೆಕ್ಷನ್ ಏನಿದೆ ಈ ಕಡೆ ಕಟ್ ಮಾಡಿದರೆ ಈ ಕಡೆ ತುದಿನೂ ಹಿಂಗೆ ಇರಬೇಕು. ಅದೇ ರೀತಿ ಎಲ್ಲ ಪೀಸು ಸೇಮ್ ಕಟ್ಟಾಗಿರಬೇಕು. ಸೊ ಡೈರೆಕ್ಷನ್ ಅನ್ನೋದು ಯಾವಾಗಲೂ ಹೀಗೆ ಇರಬೇಕು ನೋಡಿ. ಈಗ ಉಲ್ಟಾ ಇಟ್ಕೊಂಡಾಗ ಎಲ್ಲದೂ ಕೂಡ ಒಂದೇ ಡೈರೆಕ್ಷನ್ನಲ್ಲೇ ಇರಬೇಕು. ಸೊ ಇದು ಸಮ ಇರೋದ್ರಿಂದ ಈಗ ಇದನ್ನು ನಿಮಗೆ ತೋರಿಸ್ತೀನಿ ನೋಡಿ. ಇದೇನು ಇದೆ ಈ ಡೈರೆಕ್ಷನಲ್ಲೇ ಕಟ್ಟಿಂಗ್ ಅನ್ನೋದು ಮಾಡ್ಕೋಬೇಕು. ಎರಡು ಸೇಮ್ ಡೈರೆಕ್ಷನಲ್ಲೇ ಮೊದಲೇ ಮಾಡ್ಕೊಂಡ್ಬಿಟ್ರೆ ನಿಮಗೆ ಜಾಯಿಂಟ್ ಮಾಡ್ತಾ ಹೋಗ್ಬೋದು ನೋಡಿ ಈಗ. ಸೊ ಇದು ಸೀದಾ ಇಟ್ಕೊಂಡಿದ್ದೀನಿ, ಈ ಪೀಸು ಉಲ್ಟಾ ಇಟ್ಕೊಂಡಿದ್ದೀನಿ ಕಾಣೋ ರೀತಿ. ಈಗ ಇದನ್ನು ಒಂದ್ರ ಮೇಲೆ ಒಂದು ಇಟ್ಬಿಟ್ಟು ಈ ರೀತಿ ಹೊಲಿಗೆ ಅನ್ನೋದನ್ನು ಹಾಕಬೇಕು. ಸ್ಟಾರ್ಟಿಂಗ್ ಯಾವಾಗಲೂ ಗಂಟು ಹೊಲಿಗೆ ಹಾಕೋದು ಮರಿಬಾರ್ದು, ಇಲ್ಲ ಬಿಚ್ಕೊಳತ್ತದು ಅದಕ್ಕೆ. ಸೊ ಇದೇ ರೀತಿ ನಾವು ಬೇರೆ ಪೀಸ್ ಏನಿದಾವೆ ಐದಾರು ಪೀಸು ನಾನು ತೊಗೊಂಡಿದ್ದೀನಿ. ಸೇಮ್ ಮೆಥಡಲ್ಲೇ ಇಟ್ಕೊಂಡು ಹೊಲಿತಾ ಹೋಗ್ಬೇಕಷ್ಟೆ. ಸೊ ಇದು ಫಸ್ಟ್ನೇ ಮೆಥಡು. ಒಂದು ಬ್ಲೌಸಿಗೆ ಏನಿಲ್ಲ ಅಂದರೂ ಒಂದು ಐದಾರು ಪೀಸು ಬೇಕಾಗುತ್ತೆ ಫ್ರೆಂಡ್ಸ್. ಇನ್ನು ನೀವು ಒಂದು ಇಂಚಿಗೆ ಕಟ್ ಮಾಡಿಕೊಂಡ್ರೆ ಸಾಕು, ಪೈಪಿಂಗ್ ಅನ್ನೋದು ನೀಟಾಗೆ ಬರುತ್ತೆ. ಅದು ಪೈಪಿಂಗ್ ಮಾಡೋದು ಈಸಿ ಮೆಥಡಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಯಾರಾದರೂ ಈ ವಿಡಿಯೋ ಹೊಸ್ದಾಗಿ ನೋಡ್ತಾ ಇರೋ ನನ್ನ ಚಾನಲ್ನ ಪೈಪಿಂಗ್ ಮಾಡೋದ್ರ ಬಗ್ಗೆ ತಿಳ್ಕೊಬೇಕು ಅನ್ನೋ ಆಸಕ್ತಿ ಇದ್ದರೆ ನಾನು ವಿಡಿಯೋನ ಲಿಂಕ್ ಕೊಟ್ಟಿರ್ತೀನಿ. ಸೊ ಅದನ್ನು ನೀವು ಈಸಿಯಾಗಿ ನೋಡ್ಕೊಳ್ಳಿ. ಸುಮಾರು ವೀಡಿಯೋಸು ಹಾಕಿದ್ದೀನಿ ಪೈಪಿಂಗ್ ಬಗ್ಗೆನೇ, ಯಾಕಂದರೆ ತುಂಬ ಜನಕ್ಕೆ ಕನ್ಫ್ಯೂಷನ್ ಇರುತ್ತೆ ಪೈಪಿಂಗ್ ಬಗ್ಗೆ, ಸುಕ್ ಸುಕ್ ಬರ್ತಾ ಇದೆ ಮತ್ತು ಟೊಳ್ ಟೊಳ್ ಬರ್ತಾ ಇದೆ ಅನ್ನೋ ಕಂಪ್ಲೇಂಟ್ ಇದ್ದಾಗ ನನ್ನ ಒಂದು ವಿಡಿಯೋ ನೋಡಿ ಹೊಲ್ದು ನೋಡಿ ಗೊತ್ತಾಗುತ್ತೆ. ತುಂಬ ಈಸಿ ಮೆಥಡಲ್ಲೇ ತಿಳಿಸ್ಕೊಟ್ಟಿದ್ದೀನಿ ನೋಡಿ ಫ್ರೆಂಡ್ಸ್. ಇದೇ ರೀತಿ ಎಲ್ಲ ಪೀಸಸ್ನ ಅಟ್ಯಾಚ್ ಮಾಡ್ಕೋಬೇಕು. ಅದೇ ಹೇಳಿದ ಡೈರೆಕ್ಷನ್ ಮಾತ್ರ ಒಂದೇ ರೀತಿ ಇರಬೇಕು. ಒಂದೇ ಥರ ಇದ್ದಾಗ ಮಾತ್ರ ನೀವು ಬೇಗ ಬೇಗ ಅಟ್ಯಾಚು ಮಾಡ್ಕೊಬೇಕಾಗತ್ತೆ. ಇಲ್ಲಾಂದರೆ ನೀವು ಅವಾಗಿಂದ ಅವಾಗೆ ಕಟ್ ಮಾಡ್ಕೊಂಡು ಬೇಕಿದ್ರೆ ಹೊಲ್ಕೋಬೋದು. ಸೊ ಇನ್ನೆರಡು ಮೆಥಡು ಕೂಡ ತಿಳಿಸ್ಕೊಡ್ತೀನಿ, ಅದು ಕೂಡ ಬಿಗಿನರ್ಸಿಗೆ ಈಸಿ ಆಗಿರುತ್ತೆ. ಈ ರೀತಿ ಓಪನ್ ಮಾಡಿದ ಮೇಲೆ ನೋಡಿ ಇದು ಏನಿದೆ ಇದನ್ನು ಪರ್ಫೆಕ್ಟಾಗಿ ಕಟ್ ಮಾಡ್ಕೋಬೇಕು. ಡೈರೆಕ್ಷನ್ ಯಾವುದೇ ದಿಕ್ಕಲ್ಲಿದೆಯೋ ಅದೇ ಕಡೆನೇ ಕಟ್ ಮಾಡ್ಕೊಂಡ್ರೆ ಆಯಿತು. ಸೊ cross piece ಕಟ್ಟಿಂಗ್ ಮಾಡೋದು ಅಷ್ಟೇ ಇಂಪಾರ್ಟೆಂಟು, ಇಲ್ಲ ಅಂದರೆ ಅದು ಸುಕ್ ಸುಕ್ ಬರುತ್ತೆ. ಇದು ಎಕ್ಸ್ಪೆಂಡ್ ಆಗಲಿಲ್ಲ ಬಟ್ಟೆ ಅಂದರೆ ನಿಮಗೆ ಸುಕ್ ಸುಕ್ ಬರುತ್ತೆ. ಆಮೇಲೆ ಯಾವಾಗಲೂ ಸ್ಟ್ರೈಟ್ ಪೀಸ್ ತೊಗೊಬಾರ್ದು, ಈ ರೀತಿ cross piece ಅನ್ನೋದು ತೊಗೋಬೇಕಾಗತ್ತೆ.
ಸೊ ಆಮೇಲೆ ಲಾಸ್ಟ್ ಇದು ಚೆಕ್ ಮಾಡಿ ಇವೆಲ್ಲ ಹೊಲಿಯೋದು ಅಟ್ಯಾಚ್ ಮಾಡೋದು ಹೇಗೆ ಅನ್ನೋದು ಕೂಡ ನಾನು ಪೈಪಿಂಗ್ ಇದರಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಸೊ ನೀವು ಅದ್ರ ಬಗ್ಗೆ ಡೀಟೇಲ್ ಬೇಕು ಅಂದರೆ ಪೈಪಿಂಗ್ ವಿಡಿಯೋ ಏನಿದೆ ಅದನ್ನು ನೋಡಿ. ಸೊ ಈಗ ಇದು ಏನಿದೆ ಇದನ್ನು ಅಟ್ಯಾಚ್ ಮಾಡೋದನ್ನು ತೋರಿಸ್ತೀನಿ. ಇದು ಫಸ್ಟ್ ಮೆಥಡ್ ಆಯಿತು, ಈ ರೀತಿ ಹೊಲಿಯೋದು. ಈಗ ಸೆಕೆಂಡ್ ಮೆಥಡು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ಈಗ ಸೆಕೆಂಡ್ ಮೆಥಡಲ್ಲಿ ನೀವು ಏನು ಮಾಡಬೇಕು ಅಂತಂದರೆ, ಇದು ಏನಿದೆ ಇದು ಸ್ಟ್ರೈಟಾಗಿ ಕಟ್ ಮಾಡ್ಕೋಬೇಕು. ಇದು ಏನಿದೆ ಕ್ರಾಸ್ ಆಗಿದೆ ಅಲ್ವಾ, ಇದು ಇದನ್ನು ಸ್ಟ್ರೈಟಾಗಿ ಎಲ್ಲ ಪೀಸಸ್ಸು ಸ್ಟ್ರೈಟಾಗಿ ಕಟ್ ಮಾಡ್ಕೋಬೇಕು. ನೆಕ್ಸ್ಟು ಏನು ಮಾಡಬೇಕು ಅಂತ ತಿಳಿಸ್ತೀನಿ. ಸೊ ಈ ಒಂದು ಪೀಸಸ್ ಏನಿದೆ ಇದನ್ನು ನಾವು ಸೀದಾ ಉಲ್ಟಾ ಯಾವುದು ಸರಿಯಾಗಿ ನೋಡ್ಕೋಬೇಕು. ಇದೆಲ್ಲ ಸೀದಾ ಇಟ್ಕೊಂಡಿದ್ದೀನಿ. ಸೊ ಈಗ ಇದು ಏನಿದೆ ಸೀದಾ ಸೀದಾ ಅಟ್ಯಾಚ್ ಮಾಡಬೇಕು. ಇದು ಯಾವ ರೀತಿ ಅಂದರೆ ಇದು ನೋಡಿ ಹೀಗೆ ಹಿಂಗೆ. ಸೊ ಈ ರೀತಿ ಇಟ್ಕೊಂಡಾಗ ನಿಮಗೆ ಸೊ ಇಲ್ಲಿ ಈ ಬಟ್ಟೆ ಎಡ್ಜು ಏನು ಕಾಣಿಸ್ತಿದೆ ಅಲ್ವಾ, ಇದು ಈ ತುದಿಯಿಂದ ಈ ತುದಿವರೆಗೂ ಹೊಲಿಬೇಕು. ಕ್ರಾಸಾಗಿ ಹೊಲಿದ್ರೆ ನಿಮಗೆ ಕ್ರಾಸ್ ಕಟ್ ಇದು ಸ್ಟಿಚಿಂಗ್ ಏನಿದೆ ಪರ್ಫೆಕ್ಟಾಗಿ ಬರುತ್ತೆ. ಸೊ ಈಗ ನಾನು ಅದು ಆ ತುದಿಯಿಂದ ಈ ತುದಿ, ಇದು ಕೂಡ ಸೇಮ್ ಸೆವೆನ್ ಶೇಪಲ್ಲೇ ಬರುತ್ತೆ. ಆದರೆ ಇಟ್ಕೊಳ್ಳೋ ಮೆಥಡ್ ಏನಿದೆ ಅದು ಇನ್ನೊಂದ್ಸಲಿ ತಿಳಿಸ್ಕೊಡ್ತೀನಿ ನೋಡಿ. ಇಲ್ಲೂ ಕೂಡ ಗಂಟು ಹೊಲಿಗೆನ ಹಾಕೋಬೇಕು. ಸೊ ನೋಡಿ ಈ ರೀತಿ ಇಟ್ಕೊಂಡಿರೋದು ಈ ರೀತಿ ಸಮ ಇಟ್ಕೊಂಡಿದ್ದೀನಿ, ಇಲ್ಲೂ ಸಮ ಮತ್ತು ಇಲ್ಲೂ ಸಮ. ಆದರೆ ಸ್ಟಿಚಿಂಗ್ ಮಾತ್ರ ಇಲ್ಲಿ ಏನು ಬಟ್ಟೆ ಇದೆಯಲ್ಲ ಈ ಎಡ್ಜಿಂದ ಈ ತುದಿವರೆಗೂ, ಅಂದರೆ ಈ ಬಟ್ಟೆ ಹಿಂದ್ಗಡೆ ಏನಿದೆ ಅಲ್ವಾ ಇದು ತುದಿವರೆಗೂ ಬರಬೇಕು. ಸೊ ನೋಡಿ, ಸೊ ಅದೇ ನೀವು ಗಂಟು ಹೊಲಿಗೆ ಸರಿಯಾಗಿ ಬಂದಿಲ್ಲ ಅಂದರೆ ಎರಡು ಸಲ ಹೊಲಿಗೆ ಅನ್ನೋದನ್ನು ಹಾಕೊಳ್ಳಿ. ಸೊ ಈಗ ನೀವು ಕಟ್ಟಿಂಗ್ ಎಲ್ಲಿ ಮಾಡ್ಕೋಬೇಕು ಅಂತಂದರೆ ನೋಡಿ, ಎರಡು ಹೊಲಿಗೆ ಹಾಕ್ಕೊಂಡಿದ್ದೀನಿ ನಾನು. ಸೊ ಈಗ ಇಲ್ಲಿ ಕಾಲು ಇಂಚು ಬಿಟ್ಬಿಟ್ಟು ಆ ಹೊಲಿಗೆ ಏನು ಸ್ಟಿಚಿಂಗ್ ಬಂದಿದೆ ಅದೇ ಶೇಪಿಗೆ ಕಟ್ ಮಾಡ್ಕೋಬೇಕು. ನೋಡಿ ಈ ರೀತಿ ಇಲ್ಲಿ ಸ್ಟಿಚಿಂಗ್ ಏನು ಬಂದಿದೆ ಇಲ್ಲಿಂದ ಕಾಲು ಇಂಚು ದೂರದಲ್ಲಿ ಸ್ಟಿಚಿಂಗ್ ಮಾಡ್ಕೊಂಡಿದ್ದೀನಿ. ಸೊ ಈಗ ಈ ರೀತಿ ಸಮವಾಗಿ ಬರುತ್ತೆ. ನೆಕ್ಸ್ಟು ಇದು ಕೂಡ ಸಮವಾಗಿ ಕಟ್ಟಾಗಿರಬೇಕು ನೋಡಿ.
ಆ ಒಂದು ಪೀಸಲ್ಲಿ ಕ್ರಾಸ್ ಇರುತ್ತೆ, ಇನ್ನೆರಡು ಏನು ಇದೆ ಕಲರಿಂದು ಅದಕ್ಕೆ ಇದೇ ಮೆಥಡಲ್ಲೇ ಸ್ಟ್ರೈಟಾಗಿ ಕಟ್ ಮಾಡ್ಕೋಬೇಕು. ಸೊ ಇನ್ನೊಂದ್ಸಲಿ ತೋರಿಸ್ತಾ ಇದ್ದೀನಿ ನೋಡಿ. ಇದು ಏನು ಸಮನಾಗಿ ಕಟ್ ಮಾಡ್ಕೊಂಡಿದ್ದೀವಿ. ಸಮನಾಗಿ ಕಟ್ ಮಾಡ್ಕೊಂಡ್ಮೇಲೆ ಸೊ ಇದನ್ನು ಈ ರೀತಿ ಇಟ್ಕೋಬೇಕು. ಈ ರೀತಿ ಇಟ್ಕೊಂಡಾಗ ನೋಡಿ ಇದು ಕೂಡ ಸೇಮ್ ಸೆವೆನ್ ಶೇಪಲ್ಲೇ ಬರುತ್ತೆ. ಸೊ ಈಗ ಇದನ್ನು ಹೊಲಿಗೆ ಏನಿದೆ ಇಲ್ಲಿ ಈ ತುದಿಯಿಂದ ಈ ತುದಿಗೆ ಹೊಲಿಬೇಕು. ಸೊ ಈಗ ಕಾಲು ಇಂಚು ಗ್ಯಾಪಲ್ಲಿ ಹೊಲಿಬೇಕು. ಈಗ ಕಾಲು ಇಂಚು ಗ್ಯಾಪಲ್ಲಿ ಕಟ್ ಮಾಡಿದ್ದೀನಿ. ನೆಕ್ಸ್ಟ್ ನೋಡಿ ಈ ರೀತಿ ಓಪನ್ ಮಾಡಿದಾಗ ಈ ರೀತಿ ಸಮವಾಗಿ ಬಂದಿರಬೇಕು. ಸೊ ಇದೇ ರೀತಿ ನಾಲ್ಕೈದು ಪೀಸ್ ಏನಿರುತ್ತೆ ಇದೇ ಮೆಥಡಲ್ಲಿ ಜಾಯಿಂಟ್ ಮಾಡ್ಕೊಬೇಕು ಫ್ರೆಂಡ್ಸ್. ಸೊ ಇದು ಎರಡನೇ ಮೆಥಡ್ ಆಯಿತು. ಈಗ ಮೂರನೇ ಮೆಥಡು. ಸೊ ಮೂರನೇ ಮೆಥಡಲ್ಲೂ ಕೂಡ ಸೇಮು ಇದೇ ರೀತಿ ಸಮವಾಗಿ ಕಟ್ ಮಾಡ್ಕೊಂಡಿರಬೇಕು. ಸೊ ಪೀಸಸ್ ಏನಿದೆ ಇದನ್ನು ಮೇಲ್ಭಾಗ ಮಾಡಿ ಇಟ್ಕೊಳ್ಳಿ. ಸೊ ಈಗ ನೆಕ್ಸ್ಟು ಈಗ ಅದೇನು ಇಟ್ಕೊಂಡ್ವಿ ಈ ರೀತಿ ಇಟ್ಕೊಂಡ್ವಿ ಅಲ್ವಾ ಸೆಕೆಂಡ್ ಮೆಥಡಲ್ಲಿ. ಸೊ ಈಗ ಏನು ಮಾಡಬೇಕು ಅಂದರೆ ಇಲ್ಲಿ ಕಾಲು ಇಂಚು ಬಿಡಬೇಕು, ಮತ್ತು ಮೇಲ್ಗಡೆನೂ ಈ ಮೇಲಿನ ಬಟ್ಟೆ ಏನಿದೆ ಮೇಲ್ಗಡೆ ಹೋಗ್ಬೇಕು. ಸೊ ನೋಡಿ ಈ ರೀತಿ ಇಲ್ಲಿ ಕಾಲು ಇಂಚು ಬಿಡಬೇಕು, ಮತ್ತು ಈ ಬಟ್ಟೆನೂ ಮೇಲೆ ಕಾಲು ಇಂಚು ಬಿಡಬೇಕು. ಈ ರೀತಿ ಈ ರೀತಿ ಬಿಟ್ಟಾಗ ಇಲ್ಲೇನಿದೆ ಈ ಕಾರ್ನರಿಂದ ಈ ಕಾರ್ನರ್ವರೆಗೂ ಹೊಲಿಗೆನ ಹಾಕ್ಬೇಕು ಹಿಂಗೆ. ನೀವೇ ಕನ್ಫ್ಯೂಸ್ ಆಗತ್ತೆ ಆ ಥರದ್ದು ಅಂದರೆ ಈ ಮೆಥಡ್ನ ಫಾಲೋ ಮಾಡಿ. ನೋಡಿ ಈ ಮೂಲೆಯಿಂದ ಈ ಮೂಲೆ ಇಲ್ಲೇನು ಬಂದಿದೆ ಕಾರ್ನರು, ಆ ಕಾರ್ನರಿಗೆ ಹೊಲಿಬೇಕು. ಈಗ ಇಲ್ಲಿ ಈ ಎಡ್ಜಿಂದ ಈ ಎಡ್ಜ್ವರೆಗೂ ಕಟ್ ಮಾಡಿದರೆ ಆಯ್ತು ಫ್ರೆಂಡ್ಸ್. ಸೊ ಸೇಮ್ ಎರಡು ಏನಿದೆ ಇದೇ ಥರನೇ ಬರುತ್ತೆ. ಈ ಮೂರು ಏನಿದಾವೆ ಇವೆಲ್ಲ ಒಂದೇ ಥರ ಬರುತ್ತೆ. ಎರಡು ಮೆಥಡಲ್ಲಿ ಈ ಥರ ಬಟ್ಟೆ ಅನ್ನೋದು ಎಕ್ಸ್ಟ್ರಾ ಬರುತ್ತೆ, ಒಂದು ಮೆಥಡಲ್ಲಿ ಬರೋದಿಲ್ಲ. ಸೊ ಈಗ ಇಲ್ಲೂ ಕೂಡ ಸಮನಾಗಿ ಕಟ್ ಮಾಡ್ಕೊಂಡಿರಬೇಕು. ಆಮೇಲೆ ಎಕ್ಸ್ಟ್ರಾ ಏನಿದೆ ಮೇಲ್ಗಡೆ ಕಾಲು ಇಂಚು ಎಕ್ಸ್ಟ್ರಾ, ಈ ಕಡೆ ಕಾಲು ಇಂಚು ಎಕ್ಸ್ಟ್ರಾನ ಬಿಟ್ಟಿದ್ದೀನಿ ನೋಡಿ. ಈ ಕಡೆ ಕಾಲು ಇಂಚು ಎಕ್ಸ್ಟ್ರಾ, ಈ ಕಡೆ ಕಾಲು ಇಂಚು ಎಕ್ಸ್ಟ್ರಾ ಬಿಡಬೇಕು.
ಈ ರೀತಿ. ಈಗ ಹೊಲಿಗೆ ಏನು ಬಂದಿದೆ ಅಲ್ಲಿಂದ ಕಾಲು ಇಂಚು ಗ್ಯಾಪಲ್ಲಿ ಕಟ್ ಮಾಡಬೇಕಷ್ಟೆ. ನೋಡಿ ಫ್ರೆಂಡ್ಸ್, ಈಗ ಇಲ್ಲೇನು ಎಕ್ಸ್ಟ್ರಾ ಬಟ್ಟೆ ಇದೆ ಇದನ್ನು ಅದೇ ಡೈರೆಕ್ಷನಿಗೆ ಕಟ್ ಮಾಡಬೇಕು. ಮೇಯ್ನ್ ಕ್ಲಾತ್ ಯಾವ ಡೈರೆಕ್ಷನ್ ಇರುತ್ತೋ ಅದೇ. ಸೊ ನೋಡಿ, ಈಗ ಎಲ್ಲ ಅದು ಈ ರೀತಿ ರೆಡಿಯಾಗಿದೆ. ಸೊ ಈಗ ಮೂರು ಮೆಥಡ್ನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. First method, second method, third method. So ನಿಮಗೆ ಯಾವುದು ಅನುಕೂಲ ಆಗುತ್ತೆ ಅದನ್ನು ಟ್ರೈ ಮಾಡಿಬಿಟ್ಟು ನೀವು ನೆಕ್ಸ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್, ಯಾವ ಮೆಥಡು ನಿಮಗೆ ಈಸಿ ಅನ್ನಿಸೋ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಸೊ ಮೂರು ಮೆಥಡಲ್ಲೂ ನಾನು ತಿಳಿಸ್ಕೊಟ್ಟಿದ್ದೀನಿ. ಈ ಮೂರು ಕೂಡ ಒಂದೊಂದು ಇಂಚು ಗ್ಯಾಪಲ್ಲೇ ಕಟ್ ಮಾಡ್ಕೊಂಡಿದ್ದೀನಿ ಕ್ರಾಸ್ ಪೀಸು. ಮತ್ತು ಹೊಲಿಯೋ ಇದು ಜಾಯಿಂಟ್ ಮಾಡೋ ಮೆಥಡ್ ಏನಿದೆ ಅದು ಮಾತ್ರ ಚೇಂಜ್ ಇದೆ ಅಷ್ಟೆ, ಮೂರು. ಸೊ ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗೆ ಇದ್ರ ನೆಕ್ಸ್ಟ್ ಪ್ರೊಸೀಜರ್ ಏನಿದೆ ಬ್ಲೌಸ್ಗೆ ಅಟ್ಯಾಚ್ ಮಾಡೋದು, ಇದನ್ನು ನಾನು ಪೈಪಿಂಗ್ ಮಾಡೋ ಇದರಲ್ಲಿ ಹೇಳ್ಕೊಟ್ಟಿದ್ದೀನಿ. ಸೊ ಅದ್ರದ್ದು ಲಿಂಕು ಕೂಡ ಹಾಕಿರ್ತೀನಿ. ಆ ವಿಡಿಯೋ ಇಷ್ಟ ಆದರೂ ಕೂಡ ಕಮೆಂಟ್ ಮಾಡಿ ತಿಳಿಸಿ. Thank you for watching.